ಆಚರಿಸ್ತಿದ್ದಾರೆ. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಆಮೇಲೆ ಇದು ಚಿಕ್ಕಪ್ಪನ್ಗೆ ಒಂದು ಕರೆಕ್ಟ್ ಆದ ಸೂಕ್ತವಾದ ಒಂದು ಹೆಸರು ಸ್ಫೂರ್ತಿ ಅಂತ ಹೇಳಕ್ಕೆ. ಏನೇ ಮಾಡಿದ್ರೇನೋ ಅವ್ರದ್ದು ಒಂದು ಇನ್ಫ್ಲುಯೆನ್ಸ್ ಇದ್ದೇ ಇರುತ್ತೆ. ಸೊ ಅವರಿಂದ ತುಂಬಾನೇ ತುಂಬಾನೇ ಇನ್ಸ್ಪೈರ್ ಆಗಿರ್ತೀವಿ. ಸೊ ಅದನ್ನ ಇವತ್ತು ಒಂದು ದಿನ ಥರ ಮಾಡಿರೋದು ತುಂಬಾ ತುಂಬಾ ಖುಷಿ ಆಗುತ್ತೆ. ಎಲ್ಲರಿಗಿಂತ ಜಾಸ್ತಿ ಖುಷಿ ಆಗುತ್ತೆ ನಮ್ಮ ಫ್ಯಾನ್ಸ್ಗೆ. ಯಾಕಂದ್ರೆ ಅವ್ರು ಇದನ್ನ ಸ್ಫೂರ್ತಿ ತರ ಒಂದು ಒಳ್ಳೆ ದಿನ ತರ ಆಚರಿಸ್ತಾರೆ. ಈ ತರ ಸ್ಫೂರ್ತಿಯಾಗಿ ಅವ್ರಿಗೆ. ಹಾಗೆ ಚಿಕ್ಕಮ್ಮನ ತುಂಬಾ ಜನಕ್ಕೆ ಈ ತರ ಒಂದು ಇನ್ಸ್ಪಿರೇಷನ್ ಕೊಟ್ಟಿರ್ತಾರೆ.
ನಾವು ನೋಡ್ತಾ ಇದೀವಿ, ಅಭಿಮಾನಿ ಅಪ್ಪು ಎಲ್ಲಿದ್ದಾರೆ ಅಂತಂದ್ರೆ ಇಲ್ಲಿದ್ದಾರೆ, ಸಾವಿರಾರು ಜನ ಹೃದಯದಲ್ಲಿದ್ದಾರೆ, ಕೋಟ್ಯಾಂತರ ಮಂದಿಯ ಹೃದಯದಲ್ಲಿದ್ದಾರೆ. ಸಂಭ್ರಮ ಅವರ ಪ್ರೀತಿ ನೋಡಿದ್ರೆ ಹೇಗೆ ಅನ್ಸುತ್ತೆ?
ಹಾ ಹಾ ಸರಿ ಹೇಳಿ.
ಅಪ್ಪು ಸರ್, ಅಪ್ಪು ಸರ್ ಎಲ್ಲಿದ್ದಾರೆ ಅಂತಂದ್ರೆ ಕೋಟ್ಯಾಂತರ ಮಂದಿ ಹೃದಯದಲ್ಲಿದ್ದಾರೆ ಅಂತ. ಇಡೀ ಕರ್ನಾಟಕ ಜನರ ಹೃದಯದವರು ಶಾಶ್ವತ ನೆಲೆಸಿದ್ದಾರೆ. ಸೊ ಆ ಪ್ರೀತಿ ನೋಡ್ತಾ ಇದೀವಿ, ಕಾಣಿಸ್ತಾ ಇದೆ.
ಹಾ,
ಇದೆಲ್ಲ ನೋಡಿದಾಗ
ಅಂದ್ರೆ ಅಪ್ಪು ಅವರ ಬರ್ಡೇಗೂ ಅಥವಾ ಡೆತ್ ಆನಿವರ್ಸರಿಗೂ ಮಾತ್ರ ಅಭಿಮಾನಿಗಳು ಬರಲ್ಲ. ಇಲ್ಲಿ every day 10,000 to 15,000 ಜನ ಬರ್ತಾನೆ ಇರ್ತಾರೆ. ಸೊ ಹಾಗಾಗಿ
ಇಲ್ಲಿ ಈ ಜಾಗನೇ ಆ ತರ ಆಗಿದೆ. ಯಾಕಂದ್ರೆ ಪ್ರತಿ ದಿನ ಜನ ಬರ್ತಾನೆ ಇರ್ತಾರೆ. ಚಿಕ್ಕಪ್ಪ ಅದೇ ಹೇಳ್ತೀವಿ. ಆಮೇಲೆ ಬರೀ ಬರ್ಡೇಗೆ ಇಲ್ಲ, ಪುಣ್ಯದ ದಿನ ಅಂತಲ್ಲ, ಪ್ರತಿದಿನ ನೋಡಿದ್ರೇನು ತುಂಬಾ ಸಂಡೇ ಸಂಡೇಸ್ ಬರ್ತಾ ಇರ್ತಾರೆ. ಮಕ್ಳನ್ನ ಕರ್ಕೊಂಡ್ ಬಂದು ಇಲ್ಲಿ ನಾಮಕರಣ ಮಾಡ್ತಾರೆ, ಮದ್ವೆ ಆದ್ಮೇಲೆ ಬಂದ್ಬಿಟ್ಟು ಹೋಗ್ತಾರೆ. ತುಂಬಾ ಖುಷಿ ಆಯ್ತು ಇದನ್ನೆಲ್ಲ ನೋಡಕ್ಕೆ ಒಂಥರ.
ನೀವು ಎಲ್ಲ ಫ್ಯಾಮಿಲಿ ಎಲ್ಲ ಬಂದಿದ್ದೀರಾ, ಚಿಕ್ಕಮ್ಮ ಅವ್ರು ಬಂದಿಲ್ಲ.
ಹ್ಞೂ, ಆಂಟಿ ಇಲ್ಲ, ಸೊ ಊರಲ್ಲಿ ಸೊ ಅದಕ್ಕೆ ಬರಕ್ಕಾಗಿರ್ಲಿಲ್ಲ. ಮೋಸ್ಟ್ಲಿ ನೆಕ್ಸ್ಟ್ ಟೈಮ್ ಬಂದ್ಬಿಟ್ಟು ಹೋಗ್ತಾರೆ.
ನಿಮ್ಮ ಬ್ರದರ್ ಯುವ ಅವರ ಒಂದು ಸಿನಿಮಾ ಕೂಡ ಇದೇ ತಿಂಗಳು ಬರ್ತಾ ಇದೆ. ಜಾಕಿ ರೀ ರಿಲೀಸ್ ಆಗಿದೆ. ಶಿವಣ್ಣ ಅವರು ಕರಟಕ ದಮನಕ ಆಯ್ತು, ನಿಮ್ದು ಅದು ಸರಳ ಪ್ರೇಮ ಕಥೆ ಆಯ್ತು. ಆಲ್ಮೋಸ್ಟ್ ಆಲ್ ಫಿಲ್ಮ್ ಫೆಸ್ಟಿವಲ್ ತರ ಇದೆ ದೊಡ್ಡ ಮನೆಯಿಂದ ರೀಸೆಂಟ್ ಡೇಸ್ ಅಲ್ಲಿ.
ಸೊ ಮಾರ್ಚ್ ಮಂತ್ ಅಂದಾಗ ದೊಡ್ಡ ಮನೆ ಮಂತ್ ಅನ್ನೋ ಥರ ಆಗ್ಬಿಟ್ಟಿದೆ.
ಮಾರ್ಚ್ ಏಪ್ರಿಲ್ ದೊಡ್ಡ ಮನೆ ಬಂತು.
ತುಂಬಾ ಖುಷಿ ಆಯ್ತು. ಅದೇ ಈಗ ಮೊನ್ನೆ ತಾನೇ ಜಾಕಿ ನೋಡ್ಕೊಂಡ್ ಬಂದೆ 3 ದಿನದ ಹಿಂದೆ. ಏನೋ ಹೊಸ ಸಿನಿಮಾ ನೋಡ್ದಂಗೆ ಅನ್ಸ್ತಾ ಇತ್ತು. ಸಿನಿಮಾ ನೋಡಿ ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋಕ್ಕಲ್ಲ. ಒಂದು ಅಲ್ಲಿ ಒಂದು ಆಗೋ ಒಂದು ಇಮೋಷನಲ್ ಫೀಲಿಂಗ್ ಬಗ್ಗೆ ನಾವು ಎಕ್ಸ್ಪ್ಲೇನೇ ಮಾಡೋಕ್ಕಲ್ಲ. ಬಟ್ ನಾನು ತುಂಬಾ ತುಂಬಾ ಎಂಜಾಯ್ ಮಾಡ್ಕೊಂಡು ಸಿನಿಮಾ ನೋಡಿದೆ. ಆಮೇಲೆ ಗುರುದು ಸಿನಿಮಾ ರಿಲೀಸ್ ಆಗ್ತಿದೆ 29ಕ್ಕೆ. ಈಗಾಗಲೇ ಒಂದ್ 2 ಸಾಂಗ್ ರಿಲೀಸ್ ಆಗಿದೆ. ಸಾಂಗ್ ಅಂತೂ ಎಲ್ಲ ಜನರಿಗೂ ತುಂಬಾ ತುಂಬಾನೇ ಇಷ್ಟ ಆಗಿದೆ. ಸೊ ನಾನು ಎಲ್ಲ ಪ್ರತಿ ಅಭಿಮಾನಿ ತರ ನಾನು ಹೋಗಿ ಥಿಯೇಟರ್ ಅಲ್ಲಿ ನೋಡಕ್ಕೆ ನಾನು ತುಂಬಾ ಕಾಯ್ತಾ ಇದ್ದೀನಿ.
ನಿಮ್ಮ ಈ ಗೆಟಪ್ ಗ್ರಾಮಾಯಣ ಸಿನಿಮಾದ.
ನಂದು ಗ್ರಾಮಾಯಣ ಸಿನಿಮಾ ಈಗ ಶೂಟಿಂಗ್ ನಡೀತಾ ಇದೆ. Few months release.
Thank you sir.
Thank you. ಓಡೋಗ್ಬಿಡ್ತೀನಿ ನಾನು, ಆಗಲ್ಲ ಕೈ
ನಾನೇ ಇಟ್ಕೊಂಡು ನಾನೇ ಮಾತಾಡ್ತೀನಿ. ಬಟ್ ಆಮೇಲೆ ಎಲ್ಲ ನನ್ನ ಚಾನಲ್ ಇಟ್ಕೊಂಡಿಲ್ಲ ಸರ್. ಇದಕ್ಕೆ ಮುಚ್ಚಿ ಸರ್.
ಅಲ್ಲ ಬ್ರೋ, ಕೈ ನೋವು ಬರುತ್ತೆ, ಮಾತಾಡಕ್ಕಾಗಲ್ಲ.
ಇಲ್ಲಿ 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 ತುಂಬಾ. ಓಕೆನಾ ಎಲ್ಲಾರು?
ಬ್ರೋ ಇವತ್ತ
ಎಸ್. ನಾನು ಏನು ಕ್ವಶನ್ ಕೇಳಿದೆ?
ಇವ್ರ ನೀವೇ ಮಾತಾಡ್ತೀರಾ?
ಇವತ್ತು ಸ್ಫೂರ್ತಿ ದಿನದ ಬಗ್ಗೆ ಮತ್ತೆ.
ಇವತ್ತು ಅಪ್ಪು ಚಿಕ್ಕಪ್ಪನ ಹುಟ್ಟುಹಬ್ಬ. ಎಲ್ಲ ಅಭಿಮಾನಿಗಳು ಬೇರೆ ಬೇರೆ ಊರಿಂದ ಪ್ರೀತಿಯಿಂದ ಬಂದಿದ್ದಾರೆ. ನೋಡಿದ್ರೇನೆ ಒಂಥರ ಮನ್ಸು ಭಾವುಕ ಥರ ಆಗುತ್ತೆ, ತುಂಬಾ ಖುಷಿ ಆಗುತ್ತೆ. ಇವತ್ತು ನಾವು ಸೇರಿ ಅವ್ರ ಜೊತೆ ಅವ್ರ ಹುಟ್ಟುಹಬ್ಬನ ಆಚರಿಸೋಕೆ ಇಲ್ಲಿ ಬಂದಿದ್ದೀವಿ. ಅವ್ರ ಪ್ರೀತಿ ವಿಶ್ವಾಸನ ಅದು ಮಾತಲ್ಲಿ ಹೇಳಕ್ ಆಗೋದೇ ಇಲ್ಲ. ಜೊತೆಗೆ ಇವತ್ತು ಸ್ಫೂರ್ತಿ ದಿವಸ, ಎಲ್ರಿಗೂ ಸ್ಫೂರ್ತಿ ದಿನದ ಶುಭಾಶಯಗಳು. ನಮ್ಮ ಚಿಕ್ಕಪ್ಪ ಯಾವಾಗ್ಲೂ ನಮ್ಗೆ ಸ್ಫೂರ್ತಿಯಾಗಿದ್ದಾರೆ, ಅದು ಕಂಟಿನ್ಯೂ ಆಗ್ತಾನೆ ಇರುತ್ತೆ. ಹ್ಯಾಪಿ ಬರ್ತ್ಡೇ ಚಿಕ್ಕಪ್ಪ.
ರಾತ್ರಿ ಮಿಡ್ ನೈಟ್ ಬಂದು ಕೇಕ್ ಕಟ್ ಮಾಡ್ಸಿದ್ರೆ.
ಏಯ್ ಸತ್ಯ, ಸಾಕು ಬಿಡು, ಸಾಕು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.